ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನು ಬರೆದ ಗ್ರಂಥ 55ನೇ ಅಧ್ಯಾಯ 10-11 ವಾಕ್ಯಗಳು. The book of Isaiah chapter 55 verse 10 and 11. ಮಳೆಯು ಹಿಮವು ಆಕಾಶದಿಂದ ಬಿದ್ದು ಭೂಮಿಯನ್ನು ತೋಯಿಸಿ ಹಸಿರುಗೊಳಿಸಿ ಫಲಿಸುವಂತೆ ಮಾಡಿ ಬಿತ್ತುವವನಿಗೆ ಬೀಜವನ್ನು ಉಣ್ಣುವವನಿಗೆ ಆಹಾರವನ್ನು ಒದಗಿಸಿದ ಹೊರತು ಹೇಗೆ ಆಕಾಶಕ್ಕೆ ಸುಮ್ಮನೆ ಹಿಂತಿರುಗುವುದಿಲ್ಲವೋ ಹಾಗೆಯೇ ನನ್ನ ಬಾಯಿಂದ ಹೊರಟ ಮಾತು ನನ್ನ ಇಷ್ಟಾರ್ಥವನ್ನು ನೆರವೇರಿಸಿ ನಾನು ಉದ್ದೇಶಿಸಿದ್ದನ್ನು ಕೈಗೂಡಿಸಿದ ಹೊರತು ನನ್ನ ಕಡೆಗೆ ವ್ಯರ್ಥವಾಗಿ ಹಿಂದಿರುಗುವುದಿಲ್ಲ. ಅಲ್ಲೆಲೂಯ. ನೋಡಿ, ದೇವರು ತನ್ನ ವಾಕ್ಯವನ್ನು ಕುರಿತು ಹೇಳುವ ಕಾರ್ಯ ಏನೆಂದರೆ, ನನ್ನ ಬಾಯಿಂದ ಹೊರಟ ಮಾತು ನನ್ನ ಇಷ್ಟಾರ್ಥವನ್ನು ನೆರವೇರಿಸಿ ನಾನು ಉದ್ದೇಶಿಸಿದ್ದನ್ನು ಕೈಗೂಡಿಸಿದ ಹೊರತು ನನ್ನ ಕಡೆಗೆ ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ದೇವರು ಒಂದು ಯಾವ ಉದ್ದೇಶದಿಂದ, ಯಾವ ಇಷ್ಟಾರ್ಥವನ್ನು ನೆರವೇರಿಸುವುದಕ್ಕೆ, ಕೈಗೂಡಿಸುವುದಕ್ಕೆ ತನ್ನ ವಾಕ್ಯವನ್ನು ನಮ್ಮ ಸಂಗಡ ಮಾತನಾಡುತ್ತಾರೋ ಅಥವಾ ತನ್ನ ಮಾತುಗಳನ್ನು ತನ್ನ ಸೇವಕರ ಮುಖಾಂತರವಾಗಿ ತಿಳಿಸುತ್ತಾರೋ, ಆ ಉದ್ದೇಶವನ್ನು ನೆರವೇರಿಸದೆ ಆ ವಾಕ್ಯವು ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ಉದಾಹರಣೆ, ಯಾವ ರೀತಿ ಮಳೆಯಾಗಲಿ ಮಂಜಾಗಲಿ ಆಕಾಶದಿಂದ ಮಳೆಯೂ ಹಿಮವೂ ಆಕಾಶದಿಂದ ಬಿದ್ದು ಭೂಮಿಯನ್ನು ತೋಯಿಸಿ ಹಸಿರುಗೊಳಿಸಿ ಫಲಿಸುವಂತೆ ಮಾಡಿ ಬಿತ್ತುವವನಿಗೆ ಬೀಜ ಉಣ್ಣುವವನಿಗೆ ಆಹಾರ ಒದಗಿಸದೆ ಹೊರತು ಅದು ಸುಮ್ಮನೆ ಹಿಂತಿರುಗುವುದಿಲ್ಲ. ಹಲ್ಲೆಲೂಯ. ಆಕಾಶದಿಂದ ಬೀಳುವ ಮಂಜು ಮಳೆ ಅದು ಭೂಮಿಗೆ ಬಿದ್ದು ಭೂಮಿಯನ್ನು ಅದು ತೋಯಿಸಿ, ಹಲ್ಲೆಲೂಯ, ಬೀಜ ಬಿತ್ತುವವನಿಗೆ, ಹಲ್ಲೆಲೂಯ, ಅಂದರೆ ಬೀಜ ಬಿತ್ತುವುದಕ್ಕಿಂತ ಮುಂಚೆ ಬೀಜವನ್ನು ಕೊಡುವ ಒಂದು ಮಳೆಗೆ ಬಿತ್ತುವುದಕ್ಕೆ ಬೇಕಾದ ಬೀಜವನ್ನು, ಬಿತ್ತುವವನಿಗೆ ಬೀಜ ಬೇಕು, ಊಟ ಮಾಡುವವನಿಗೆ ಆಹಾರ ಬೇಕು, ಇದೆಲ್ಲವನ್ನ ಒದಗಿಸಿ ಕೊಡುತ್ತದೆ ಆ ಮಳೆ, ಆ ಹಿಮ. ಅದಕ್ಕಿಂತ ಹೆಚ್ಚಾಗಿ ದೇವರ ವಾಕ್ಯ ಅಂದರೆ ನಮಗೆ ಏನು ಬೇಕು? ಒಂದು ವೇಳೆ ಮಳೆ ಇಲ್ಲ, ಆದ ಕಾರಣ ಬೀಜ ಬಿತ್ತುವುದಿಲ್ಲ, ಆದ ಕಾರಣ ಆಹಾರವಿಲ್ಲದೆ ಒಂದು ಬರಗಾಲದ ನಮ್ಮ ಜೀವನ ಇದ್ದರೂ ಕೂಡ ದೇವರು ಏನು ಮಾಡುತ್ತಾರೆ? ತನ್ನ ವಾಕ್ಯವನ್ನು ಕಳುಹಿಸಿ ತನ್ನ ಜನರನ್ನು ಭದ್ರವಾಗಿ ಪೋಷಿಸುವ ದೇವರಾಗಿದ್ದಾರೆ. ಹಲ್ಲೆಲೂಯ. ಈ ಇಡೀ ಅಧ್ಯಾಯದಲ್ಲಿ ನಾವು ಓದಿ ನೋಡುವಾಗ ದೇವರು ಹೇಳುತ್ತಾ ಇದ್ದಾರೆ, ಉಚಿತವಾಗಿ ನಾನು ನಿಮಗೆ ಹಾಲು ಜೇನು ಎಲ್ಲವನ್ನು, ಬಾಯಾರಿದವರಿಗೆ ಎಲ್ಲವನ್ನು ಕೊಡಲು ಉಚಿತವಾಗಿ ನಾನು ಕಾದಿದ್ದೇನೆ. ಆದರೆ ನಾವಾದರೂ ಹಣ ಇಲ್ಲ, ಕೊಂಡುಕೊಳ್ಳುವುದಕ್ಕೆ ಹಣ ಇಲ್ಲ, ಅವಕಾಶ ಇಲ್ಲ ಎಂಬುದಾಗಿ ದೂರುತ್ತಾ ಇದ್ದೇವೆ, ಗೊಣಗುತ್ತಾ ಇದ್ದೇವೆ, ಗುಣುಗುಟ್ಟುತ್ತಾ ಇದ್ದೇವೆ, ಕೊರಗುತ್ತಾ ಇದ್ದೇವೆ. ದೇವರು ಹೇಳ್ತಾ ಇದ್ದಾರೆ, ನನ್ನ ಬಳಿಗೆ ಬನ್ನಿರಿ, ನನ್ನ ಬಳಿಗೆ ವಾಕ್ಯ ಇದೆ, ಆ ವಾಕ್ಯ ನಿಮ್ಮ ಬಳಿಗೆ ನಾನು ಕಳುಹಿಸುವಾಗ ಅದು ಮಾಡಬೇಕಾದದನ್ನು ಮಾಡುತ್ತದೆ ಎಂಬುದಾಗಿ. ಹಾಲೆಲೂಯ್ಯ. ಎಲಿಯನನ್ನು ನೋಡಿ ದೇವರು ಹೇಳಿದರು, ಬರಗಾಲದಲ್ಲಿ ಭೂಮಿಯಲ್ಲಿ ಮಂಜಾಗಲಿ ಮಳೆಯಾಗಲಿ ಬರುವುದಿಲ್ಲ, ಆದರೆ ನೀನಾದರೂ ಕೇರಿತ್ ಹೊಳೆಯ ಪಕ್ಕದಲ್ಲಿ ಹೋಗಿ ಅಲ್ಲಿಯ ನೀರನ್ನು ಕುಡಿ, ನಾನು ನಿನಗೆ ಆಹಾರಕ್ಕಾಗಿ ಕಾಗೆಗಳಿಗೆ ಅಪ್ಪಣೆ ಕೊಟ್ಟಿದ್ದೇನೆ ಎಂಬುದಾಗಿ. Hallelujah. God spoke to Elijah. ದೇವರ ಮಾತುಗಳು ಎಲಿಯನಿಗೆ ಸಿಕ್ಕಿತು. ಆ ಮಾತುಗಳು ಅವನನ್ನು ಬರಗಾಲ, ಇಡೀ ಬರಗಾಲ ಮುಗಿಯುವ ತನಕ ಅವನನ್ನು ಪೋಷಿಸಿತು. ಹಾಲೆಲೂಯ್ಯ. ದೇವರು ಕಾಗೆಗಳಿಗೂ ಅಪ್ಪಣೆ ಕೊಡುವ ದೇವರಾಗಿದ್ದಾರೆ. ಕಾಗೆಗಳಿಗೆ ಒಂದು ಅಪ್ಪಣೆ ಕೊಟ್ಟು ಮಾತು ಹೇಳಿ ಕಳಿಸುವಾಗ ಹಲ್ಲೆಲೂಯ್ಯ ಅದು ವಿಧೇಯರಾಗುತ್ತದೆ. ಅದೇ ರೀತಿಯಾಗಿ ನಮಗೆ ಇವತ್ತು ದೇವರು ಕೊಡುವ ವಾಕ್ಯವು ನಿಷ್ಫಲವಾಗುವುದಿಲ್ಲ. ಇದುವರೆಗೂ ದೇವರು ನಿಮ್ಮ ಸಂಗಡ ಮಾತನಾಡಿದ ಮಾತುಗಳು ಅದು ಅದು ಅಂದರೆ ನಿರರ್ಥಕವಾಗಿ ಅದು ಸುಮ್ಮನೆ ಹೋಗುವುದಿಲ್ಲ, ಅದು ವ್ಯರ್ಥವಾಗುವುದಿಲ್ಲ. ಅದು ಖಂಡಿತ ಅದು ಮಾಡಬೇಕಾದದನ್ನು ಮಾಡುತ್ತದೆ ನಿಮ್ಮ ಜೀವನದಲ್ಲಿ, ನಿಮ್ಮ ಪರಿಸ್ಥಿತಿಯಲ್ಲಿ. ಕಣ್ಣು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿ ಹಲ್ಲೆಲೂಯ್ಯ ದೇವರಿಗೆ ಸ್ತೋತ್ರ ಹೇಳಿ, ದೇವರೇ ನೀನು ಕಳುಹಿಸಿದ ವಾಕ್ಯವು, ಮಾತುಗಳು, ನಿನ್ನ ಮಾತುಗಳು ನಿನ್ನ ಬಾಯಿಂದ ಬರುವಾಗ, ಓ hallelujah, thank you Jesus, hallelujah, ಅದು ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ಅದು ಮಾಡಬೇಕಾದ ನಿನ್ನ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ, ನಮ್ಮ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಏಸಪ್ಪ, ನಿನ್ನ ವಾಕ್ಯವು ಕಳಿಸಿ ನಮ್ಮನ್ನು ನೀನು ಬದುಕಿಸುವ ದೇವರಾಗಿದ್ದಿ, ನಮಗೆ ಬೇಕಾದ ಬೀಜವನ್ನು ಕೊಡುವ ದೇವರಾಗಿದ್ದಿ, ನಮ್ಮ ವ್ಯವಸಾಯಕ್ಕೆ, ನಮ್ಮ ನೆಲಕ್ಕೆ ಬೇಕಾದ ಅಯ್ಯ ಮಳೆಯನ್ನು ಕೊಡುವಂಥದ್ದಾಗಿದೆ. ಅದು ನಮ್ಮ ನೆಲವನ್ನು ತೋಯಿಸುವಂತೆ ಹಲ್ಲೆಲೂಯ್ಯ ಬೀಜ ಕೊಟ್ಟು ನಮಗೆ ಆಹಾರವನ್ನು ಉತ್ಪತ್ತಿ ಮಾಡುವ ತನಕ ಅದು ಸುಮ್ಮನೆ ಇರುವುದಿಲ್ಲ ಸ್ವಾಮಿ. ಅದೇ ರೀತಿಯಾಗಿ ಒಂದು ಮಳೆ ಆ ರೀತಿ ಮಾಡುವುದಾದರೆ ನಿನ್ನ ವಾಕ್ಯ, ನಿನ್ನ ಬಾಯಿಂದ ಬರುವ ವಾಕ್ಯಪ್ಪ ಸುಳ್ಳಲ್ಲ ಸ್ವಾಮಿ, ಅದು ಸುಳ್ಳಾಗುವುದೇ ಇಲ್ಲ ಅಪ್ಪ. ಎಲ್ಲ ವಾಕ್ಯಗಳು ನೀನು ನೆರವೇರಿಸುವ ತನಕ ಏಸಪ್ಪ ಅದು ಅದು ನಿರರ್ಥಕವಾಗುವುದಿಲ್ಲ ಸ್ವಾಮಿ. ಅದಕ್ಕಾಗಿ ಸ್ತೋತ್ರ. ನಿನ್ನ ಕೈಯಲ್ಲಿ ನಮ್ಮ ಜೀವಮಾನ ಒಪ್ಪಿಸಿಕೊಡುತ್ತೇವೆ, ನಿನ್ನ ವಾಕ್ಯಕ್ಕೆ ತಲೆಬಾಗುತ್ತಾ ಇದ್ದೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸ್ನೇಹಿತರೇ, ದೇವರ ವಾಕ್ಯದಲ್ಲಿರುವಂತಹ ಮಹತ್ವ, ರಹಸ್ಯ, ಗೂಢಾರ್ಥಗಳು ಅದು ತುಂಬ ತುಂಬ ದೊಡ್ಡದು. ನಾವು ಅಂದುಕೊಳ್ಳುತ್ತೇವೆ ಇದೊಂದು ಬೈಬಲ್ ಸತ್ಯವೇದ, ಇದನ್ನು ನಾವು ಡೈಲಿ ಓದಬೇಕು ಎಂಬುದಾಗಿ. ಆದರೆ ಇದರಲ್ಲಿರುವ ವಾಕ್ಯಗಳು ನಮಗೆ ಜೀವವಾಗಿದೆ, ನಮಗೆ ರೊಟ್ಟಿಯಾಗಿದೆ. ಹಲ್ಲೆಲೂಯ್ಯ. ಅದು ನಿರರ್ಥಕವಾಗಿ ಹೋಗುವುದಿಲ್ಲ. ಇವತ್ತು ದೇವರು ನಿಮಗೆ ಕೊಟ್ಟ ವಾಕ್ಯ ನಿರರ್ಥಕವಾಗಿ ವಾಪಸ್ ಬರುವುದಿಲ್ಲ. ಯಾಕೆ ಈ ವಾಕ್ಯ ಇವತ್ತು ಬಂತೋ ಅದು ಉದ್ದೇಶ ನೆರವೇರಿಸಿಯೇ ತೀರುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.